ಹಾ, ಹಂಗ ಹಂಗೊಡ್ದ ಪರ್ವತಕ್ಕ ಶಿವಪ್ಪಣ್ಣನ್ಗೆ?
ಹಾ, ಬಿಟ್ಬಿಡ್ಬೇಕಿತ್ತೇನ್ರಲ್ಲೇ, ನನ್ನ ಬಗ್ಗೆನೂ ನಮ್ಮ ಅವ್ವನ ಬಗ್ಗೆನೂ ಅಷ್ಟು ಮಾತಾಡ್ತಾನೆ ಅವನು. ಹಂಗ ಅನ್ಬಿಟ್ಟಿ ಗಂಡನ್ಗೆ ಹೊಡೆದೇ ಬಿಟ್ಟಾರ ಪರ್ವತಕ್ಕ. ಲೈ, ನಾನು ಹೊಡಿಬಾರ್ದು ಅಂತ ಅನ್ಕಂಡೆಯ ಸುಮ್ಮನೆ ಸಪ್ಕೆ ಕುಂತಿದ್ದೆ ತಾನೇ. ಆ ಮುರುವನೆಯ ಬಂದು ನನ್ನ ಕೆಣ್ಕಿ ಕೆಣ್ಕಿ ಮಾತಾಡಿದ್ದು, ಅದಕ್ಕೆ ಆ ಥರ ಹೊಡೆದು ಬಿಟ್ರ ಗಂಡನ್ಗೆನೆ. ಸುಮ್ಕೆ ಕುಂತ್ಕೊಳ್ರುಲೆ, ನೀವೇನು ಗಂಡಂಗೆ ಹೊಡೆದ್ಬಿಟ್ಟ ಗಂಡನ್ಗೆ ಹೊಡೆದ್ಬಿಟ್ಟ ಅಂತ ಅಂದ್ರೆ ನಮಗೆ ಬಾಯಿ ಬಂದಂಗೆಲ್ಲ ಅವರು ಮಾತಾಡ್ತು ಅಂತ ಅಂದ್ರೆ ನಾವು ಕೇಳ್ಕೊಂಡು ಸುಮ್ಕಿದ್ ಬಿಡ್ಬೇಕಾ? ಇನ್ನೊಂದ್ ಕಿತವ ನನ್ನ ಮಗ ನನ್ನ ಬಗ್ಗೆಯೋ ನಮ್ಮ ಅವ್ವನ ಬಗ್ಗೆಯೋ ಕೆಣ್ಕಿ ಮಾತಾಡ್ಲಿ, ಇನ್ನೊಂದ್ ಸಿಯಾಗ ಉದಯ ಕಡಿಸ್ತೀನಿ ಮಾತ್ರ ಸರಿಯಾಗಿ ಬುಟ್ಟನ ಅವನ್ನ. ಅಲ್ಲ, ತಪ್ಪ ಶಿವಪ್ಪಣ್ಣನೇ ಇಟ್ಕೊಂಡು ನಿಂತವು ವಾದ ಬೇರೆ ಮಾಡಕ್ ಬಂದಿತ್ತಕ್ಕ. ಹ್ಞೂ, ಅದೇ ನಾನು ಕೇಳ್ತಾ ಇರೋದು. ಅವನಲ್ಲೇ ತಪ್ಪಿಟ್ಕೊಬಿಟ್ಟು ತಪ್ಪು ಮಾಡ್ಬಿಟ್ಟು ಅವನಿಗೆ ಸಮಸ್ಬಿಡು ಅನ್ಬಿಟ್ಟಿದ್ರುವೆ ನಾನು ಸುಮ್ಕೆ ಆಗ್ಬಿಡ್ತಿದ್ದೆ. ಅದ ಬಿಟ್ಬಿಟ್ಟು ಅವನು ತೋರ್ಸು ಬಾ, ಅದು ಯಾರಿದ್ದರು ಎಂತಿದ್ದರು ಯಾರ ಜೊತೆ ಹೋಗಿದ್ದನು ಅಂತ ಅನ್ಕೊಂಡು ತಿರ್ಗಾ ನನ್ನೆಯ ಬಾಜಿ ಕಟ್ ಕರೀತಾನಲ್ಲ, ನಾನು ಹೆಂಗೆ ತಡ್ಕೊಳನೆ ಮತ್ತೆ ಅದ? ಅದೇ ಆಗಿದ್ದು ಆಗ್ಲಿ, ಅದು ಯಾವಳನ್ನ ಇಟ್ಕೊಂಡಿತ್ತು ಮಾವ ಅಂತ ಅಂದ್ಬಿಟ್ಟು ಊರೂರ ಹುಡ್ಕಿದ್ರು ಪರವಾಗಿಲ್ಲ, ಯಾರನ್ನಾರು ಕೇಳ್ಬಿಟ್ಟು ಕಂಡಿಡ್ದೆ ಬಿಡೋದ ಬಿಡತ್ತೆ. ಹ್ಞೂ ಕನ್ಲೆಗಿರಿ, ಸುಮ್ಕೆ ನಿಮ್ಮ ಅವನ ಬುಟ್ಟಷ್ಟುವೇ ಹೆಚ್ಕೊಂಡ್ ಹೆಚ್ಕೊಂಡು ಕುಣಿತಾವನೆ ಲಕ ಲಕ ಅಂತ ಅಂದ್ಬಿಟ್ಟು. ಪರತಕ, ಹ್ಞೂ ಕಣಕ್ಕ, ನಾನುವೇ ನಾಲ್ಕರ್ ಬೀದಿಯ ಕೇಳ್ತೀನಿ, ನೀವುಗಳುವೆ ಒಂದು ನಾಲ್ಕರ್ ಬೀದಿಯ ಕೇಳಿ. ಆ ಸಮಯದಲ್ಲಿ ಶಿವಪ್ಪಣ್ಣನ ಜೊತೆಲಿ ಯಾರು ತೋಟಗಿಟ್ಟದಲ್ಲಿ ಕೆಲಸ ಗಿಲ್ಸವ ಮಾಡಕ್ಕೆ ಒಯ್ತಿದ್ರು ಅಂತ ಅಂದ್ಬಿಟ್ಟು.
ಪರತಕ, ನಂಗೆ ಗೊತ್ತಿರಂಗೆ ಈ ಊರವ್ರನ್ನ ಬಿಟ್ಬಿಟ್ಟಿತ್ತಂತೆ ಶಿವಪ್ಪಣ್ಣ ಕೆಲಸ ಗಿಲ್ಸಕ್ಕೆ ಕರಿಯದ, ಬೇರೆ ಊರವ್ರನ್ನ ಕರಿತಿತ್ತಂತೆ, ಬೇರೆ ಹಳ್ಳಿಯಿಂದವ ಕೆಲಸಕ್ಕೆ ಆಳ ಕರ್ಸ್ಕತ್ತಿದ್ರು ಅಂತ ಅನ್ಬಿಟ್ಟು ಹೇಳ್ತಿದ್ರಲ್ಲ, ಯಾವ ಊರವ್ರು ಬರ್ತಿದ್ರು ಅಂತ ಅನ್ಕೊಂಡು ಕೇಳ್ಕೊಳ್ಳುವೆ.
ಲೇ, ಅವನು ಹೇಳ್ಬಿಟ್ಟನ್ಲೇ ಎಲ್ಲನೂ ಸುಲಭದಲ್ಲಿ. ಅವನು ಹೇಳಂಗಿದ್ದಿದ್ರೆ ಇಷ್ಟೊತ್ತು ಬೇಕಾಗಿತ್ತ ನನಗೆ ಕಂಡಿಡಿಯಕ್ಕೆ? ಈ ಊರವಳು ಆಗಿದ್ದಿದ್ರು ಎಷ್ಟಲ್ಲಿ ಸಿಕ್ ಬಿದ್ದೋಗಿರೋಳು ಲೌಡಿ, ಯಾವ್ದೋ ಬೇರೆ ಊರವಳನ್ನೇ ಕರ್ಕ ಬಂದಿ ಅವನು ಈ ಆಡ್ಬಾರದ ಆಟಗಳ ಆಡಿರೋದ್ರಿಂದಲೇ ನನಗೆ ಯಾವ ಊರು ಯಾವಳವಳು ಅಂತ ಅಂದ್ಬಿಟ್ಟು ಗೊತ್ತಾಗ್ದಂಗೆ ಆಗಿರೋದು. ಪರತುಂದೋಕೋರಿ, ಈಗ ಅವರು ತೋಟ ಗಿಡದ ಕಡೆಗೆಲ್ಲ ಬರ್ತಾ ಇಲ್ವೇನೋ? ಯಾವಳಗ್ಲೇ ಗೊತ್ತು ಬತ್ತಿದ್ದಾಳೋ ಬಿಡ್ತಿದ್ದಾಳೋ ಅಂತ ಅಂದ್ಬಿಟ್ಟು. ಹಾ, ನಾನೇನು ಮೂರೊತ್ತು ಅವಲೇ ಕಾವಲ್ ಕಾಯ್ಕೊಂಡು ನಿಂತಿದ್ದಾನ? ಕಾವಲ್ ಕಾಯ್ಕೊಂಡು ನಿಂತ್ಕೋ ಅಂತ ಹೇಳ್ತಾ ಇಲ್ಲ ಶಿವಪ್ಪಣ್ಣ, ಎಲ್ಗೋದದು ಎಲ್ಲಿಗೆ ಬಂದದು ಅಂತ ಅನ್ಬಿಟ್ಟು ಒಂದು ನಿಗಾ ಇಡ್ಬೇಕಲ್ವ ಪರ್ವತಕ ನೀನುವೇ?
ಎಷ್ಟು ನಿಗಾ ಇಟ್ರುವೆ ಮಾಡದ ಮಾಡ್ತಾನೆ ಇರ್ತಾರೆ ಗಂಡಸ್ರು ನಾಕು.
ನನ್ಗಂತೂ ರೋಸ ತೋಗದೆ ಕಣ್ರಲೆ, ಇನ್ನೂ ಆಯ್ಕೆ ಇಲ್ಲ ನನ್ಗಂತೂ ತಡಗಿಡ್ಕೊಳಕ್ಕೆ. ಈ ನನ್ನ ಮಗನಾಟಿ ಇದನ್ನ ನಾಕ ಹುಯ್ದಿ ಮನೇಲಿ ಕೈಯೋ ಕಾಲ ಮುರ್ದಿ ಮೂಲೆಗೆ ಹಾಕಿದ್ರೆ ಸರಿ ಅಂತ ಅನ್ನಿಸ್ತದೆ ನನ್ನ ಪ್ರಕಾರವ.
ಅಯ್ಯೋ ಪರತಕ ಸುಮ್ಕಿರು, ಇದ್ಯಾಕೊಳ್ಳೆ ಇಷ್ಟೊಂದ ಕೋಪವ ಮಾಡ್ಕೊಂಡು ಗಾಡಿ ಕೈಯೋ ಕಾಲ ಮುರಿದ್ಬಿಡ್ತು ಅಂತಂದ್ರೆ ನಾಳೆ ದಿನಕ್ಕಾದ್ರೂ ನೀನೇ ನೋಡ್ಬೇಕು ತಾನೇ.
ಲೇ, ಹಂಗೂ ಇಟ್ಟಾಕ್ತೀನಿ ಹಿಂಗೂ ಇಟ್ಟಾಕ್ತೀನಿ, ಕೈಯೋ ಕಾಲ ಮುರಿದ್ಬಿಟ್ಟು ಮೂಲೆಗೆ ಹಾಕಿದ್ರೆ ಮರ್ಯಾದಿಂದ ನರುವೆ ಮನೇಲಿ ಬಿದ್ದಿರ್ತಾನೆ. ಅದ ಬಿಟ್ಬಿಟ್ಟು ಹಿಂಗೆ ಊರು ತುಂಬವ ಲಗು ಲಗುನೆ ಕುಣ್ಕೊಂಡು ಓಡಾಡ್ಕೊಂಡು ಇರೋದಲ್ದೆಯಾ ತಿರ್ಗಾ ನನಗೆ ನಮ್ಮ ಅವ್ವನಿಗೆ ಎಲ್ಲನೂ ಅನ್ನಿಸ್ಕೊಳ್ಳೋಣ.
ನೀನು ಹೇಳೋದು ನಿಜನೇ ಕಣ ಹಾಕಕ್ಕವು, ಏನು ಹಿಟ್ಟು ಸೊಪ್ಪ ಅವ್ರೇನು ತಂದು ನಮಗೆ ಎರಿತಾ ಇಲ್ಲ, ಈಗ್ಲೂ ನಾವೇ ಕೂಲಿನಲ್ಲಿ ಮಾಡ್ಕೊಂಡು ತಿಂತಾ ಇರೋದು.
ಏನ್ಲೇ ಏನ್ ಮಾಡ್ಬಾರ್ದ ಮಾಡ್ಬಿಟ್ಟನು, ಹೊಲಗಿಲವ ಉಳಿಸ್ಕತ್ತಾನೆ ಇವನೇನು ಹೋಗಿ ಉತ್ತಿ ಬಿತ್ತಿ ಮಾಡ್ತಿದ್ದಾನೆನ್ಲೆ. ಮನೆಯಲ್ಲುವೆ ಅಷ್ಟಕ್ಕಷ್ಟೇ ಅವನು ಕೆಲಸವ ಮಂಟಕದು, ಏನು ಆ ಒಟ್ ಬಿಟ್ಕೊಂಡು ಡೊಳೋಟಂಗೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡೆ ನಿಂತಿರ್ತಾನೆ. ಅಂಥದ್ರಲ್ಲಿ ಅವನು ಮಾಡ್ಬಾರದ್ ಕೆಲಸವ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾನೆ ಇತ್ತು ಅಂತಂದ್ರೆ ನಾನು ಎಷ್ಟು ಅಂತ ಅಂದ್ಬಿಟ್ಟು ತಡಿಯನೆ.
ಪರತೊಂದು ಹಾಕೋರಿ, ಈಗ ಅದನ್ನೆಲ್ಲ ಬಿಟ್ಬಿಡಿ, ಮುಂದೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡು ಯೋಚನೆ ಮಾಡೋಣ. ಈಗ ನಿಮ್ ತಾಯಿಯವ್ರು ಹೇಳಿದ್ರಲ್ಲ, ಅದೇ ದಾರಿನೇ ಸರಿಗಿದೆ, ನೀವು ಹಾಗೇನೆ ಮಾಡ್ಬಿಡಿ.
ಹಂಗೆಲ್ಲವ ಮಾಡಕತ್ತತ್ಲೆ ಊರು ತುಂಬವ ಮರ್ಯಾದೆ ಏನದದು ಪಾರ್ವತಕ್ಕಂದು.
ಲೈ, ಈಗೇನ್ ಮರ್ಯಾದೆ ಉಳ್ಕೊಂಡಿದ್ದದು ನಂದು? ನನ್ನ ಗಂಡನಿಂದ ಅರ್ಧ ಮರ್ಯಾದೆ ಹೋಯ್ತಾ ಅದೇ, ನನ್ನಿಂದ ಅರ್ಧ ಮರ್ಯಾದೆ ಒಂಟೆ ಹೋಗ್ಲಿ ಬಿಡ್ರುಲೆ. ನಮ್ಮ ಅವ್ವ ಕರ್ಕೊಬತ್ತೀನಿ ಅಂದವಳಲ್ಲ ಪರ್ಮೇಸಿಯ, ಅವನ ಜೊತೆಲಿ ನಾನು ಊರು ತುಂಬ ಓಡಾಡ್ಕೊಂಡೆಯ ಇದ್ದೇ ಬಿಡ್ತೀನಿ.
ಪಾರ್ವತಕ್ಕ ಒಂದ್ಸತಿ ಯೋಚನೆ ಆದ್ರೂ ಮಾಡು.
ನಾವು ಮಾತ್ರವ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಕು, ಅವ್ರಗಳು ಮಾತ್ರವ ಇಷ್ಟ ಬಂದಂಗೆ ಆಡ್ಕೊಂಡು ತಿರ್ಕೊಂಡು ಇರ್ಬೋದು ಅಲ್ವಾ? ಲೈ, ಅವ್ರು ಮಾಡೋ ಕೆಲ್ಸವ ನಾವೇ ಮಾಡಿ ತೋರ್ಸಿದ್ರೆಯ ಅವ್ರಿಗೂ ಬುದ್ಧಿ ಅಂತಕ್ಕದು ಬರೋದು.
ಹಂಗ ಅನ್ಬಿಟ್ಟು ಈಗ ನೀನುವೇ ನಿಮ್ಮ ಅವ್ವ ಹೇಳ್ದಂಗೆ ಪರಮೇಶಿ ಜೊತೆಲಿ ಓಡಾಡ್ತು ಅಂತಂದ್ರೆ ನಿನ್ ಮರ್ಯಾದೆ ಏನೈಕಿಲ್ಲಕ್ಕ ಊರಲ್ಲಿ?
ಇಲ್ಲಿ ಇಡೀ ಜೀವನನೇ ಹಾಳಾಯ್ತಾ ಕುಂತದೆ, ಮರ್ಯಾದೆ ಗಿರ್ಯಾದೆ ಅಂದ್ಕೊಂಡು ಕುಂತ್ಕೊಳಕತ್ತದ. ಆಗಿದ್ದ ಹಾಗೆ ಹೋಗ್ಲಿ ಕಣ್ರುಲೆ. ನನ್ನ ಗಂಡಂಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಅವ್ನು ಯಾವ ದಾರಿ ಹಿಡ್ದಿದ್ದಾನೋ ಅದೇ ದಾರಿಲೇ ನಾನುವೇ ಒಯ್ತೀನಿ ಈಗ. ಅಷ್ಟ ಮಾಡಿಲ್ಲ ಅಂತಂದ್ರೆ ಗಂಡ ಜನ್ಮಗಳು ಬುದ್ಧಿ ಅಂತೂ ಕಲಿಯಕ್ಕಿಲ್ಲ ಬಿಡ್ರುಲೆ.
ಬುದ್ಧಿಯ ಕಲಿಸ್ಬೇಕು, ಅದಕ್ಕೆ ಬೇರೆ ಗಿರೆ ದಾರಿ ಇತ್ತು ಅಂತಂದ್ರೆ ಯೋಚನೆ ಆದ್ರೂ ಮಾಡದ ಬುಡಕ. ಹ್ಞೂ ಕಣಕ್ಕ, ಈಗಾಗಲೇ ಚೆನ್ನಾಗಿ ಹುಯ್ದೆ ತಕ್ಕಿದ್ದಿ ಶಿವಪ್ಪಣ್ಣನ್ಗೆ, ಅಷ್ಟಕ್ಕೆ ಅರ್ಧಕ್ಕೆ ಬುದ್ಧಿ ಬಂದಿರ್ತದೆ, ಭಯನೂ ಬಂದಿರ್ತದೆ ಕತೆ. ಸುಮ್ಕಿರು ನೋಡಕ್ಕಾಯ್ತದೆ ಇನ್ನು ಹೊಸಿ ದಿನವ.
ಹೊಸಿ ದಿನ ಹೊಸಿ ದಿನ ಅಂತ ಬಿಟ್ಕೊಂಡ್ ಬಿಟ್ಕೊಂಡು ಆಗ್ಲೇ ಯಾ ಕೂದ್ಲೆಲ್ಲವ ನೆರ್ಬಂದವೆ ನನ್ನ ಹೂವೆ. ಇನ್ನುವೇ ಬಿಟ್ಕೊಂಡು ಕೂತ್ಕತ್ತು ಅಂತಂದ್ರೆ ಅದೇ ನಾನು ಹೋಗ್ಬೇಕೈತೆ ಚಟ್ಟ ಇರ್ಕಂಡು ಅಷ್ಟೇ ಕಣ್ರುಲೇ.
ನೀನ್ ಹೇಳೋದುವೆ ನಿಜನೇ ಪರ್ವತಕ್ಕ, ಒಂದ್ ಕಡೆಕಿಂದವ ಹಂಗ ಅಂತ ಅನ್ಬಿಟ್ಟು ಊರಲ್ಲಿ ಮೊದಲೇ ಇಲಿ ಬತ್ತು ಅಂದ್ರೆ ಹುಲಿ ಬತ್ತು ಅಂತ ಅನ್ನ ಅಂತ ಜನದ ಮುಂದೆ ನೀನ್ ಹಿಂಗೆಲ್ಲವ ಮಾಡ್ತು ಅಂತಂದ್ರೆ ಒಸಿ ಆಡ್ಕಂಡ್ ನಗಡರ.
ಅವ್ರನ್ನ ಕಟ್ತಾರೆ ಇವ್ರನ್ನ ಕಟ್ತಾರೆ ಅಂತ ಅನ್ಕೊಂಡು ತಲೆ ಕೆಡಿಸ್ಕೊಂಡು ಕೂತ್ಕತ್ತು ಅಂತಂದ್ರೆ ನಮ್ಮ ಜೀವನ ಮಾಡಕ್ಕಾದ್ರಲ್ಲೇ. ಆ ಈ ಗಂಡಸ್ರಿಗೆ ಮಾತ್ರವ ಹಿಂಗೆ ತಪ್ಪು ಕೆಲಸ ಮಾಡ್ಕೊ ಬಂದ್ರೆ ಹೆಂಗಸ್ರದವ್ರಿಗೆ ಸಮಸ್ಬಿಟ್ಟು ಬಪ್ಪದೊರೆ ಮನೆಗೆ ಇನ್ನೊಂದ್ಸತಿ ಹಿಂಗೆ ಮಾಡ್ಕೊಬೇಡ, ಹಿಂಗೆಲ್ಲ ಆಡ್ಬೇಡ, ನಾನು ಇಲ್ವಾ ನಿನ್ನ ಹೆಂಡ್ತಿ ಅಂತವ ಅತ್ತಿ ಕರೆದಿ ಗೋಳಾಡ್ಕೊಂಡೆ ಇರೋ ಅಂತ ಕಾಲ ಹೊಂಟೋಯ್ತು. ಈಗ ಏನಿದ್ರು ಅವ್ರು ಹೆಂಗೆ ಮಾಡಿ ತಪ್ಪ ತೋರಿಸ್ತಾರೋ ಅದೇ ದಾರಿಲೇ ನಾವು ಹೋಗಿ ಅವ್ರಿಗೆ ತಪ್ಪು ಮಾಡಿವಿ ಅಂತ ಅಂದ್ಬಿಟ್ಟು ತೋರಿಸ್ತು ಅಂತಂದ್ರೆ ಬುದ್ಧಿ ಬರೋದು. ಯಾಕೆ ಅವ್ರು ಮಾತ್ರವ ಮನುಷ್ಯ, ನಾವೆಲ್ಲವ ಅದ್ಕ ಕರ್ಕೊಂಡು ಮೂಲೆಯಲ್ಲಿ ಸೇರ್ಕೊಳಕ್ಕೆ ಹೆಂಗಸರುಗಳ ಏನಂತ ಅನ್ಕೊಬಿಟ್ಟಿದಾರು ಅವರು. ಆ ನಾನೇನು ಇಷ್ಟು ದಿನ ತಡ್ದವ್ನಿ, ಇನ್ನು ತಡಿ ತಡಿ ಅಂತ ಅಂದ್ರೆ ಯಾವ ಮುಂಡೆ ಕೈಲಾದದ್ರಲ್ಲೇ ತಡಿಯಕ್ಕೆ. ಭಾಗ್ಯಕ ಮಂಜಕ ಪರೀತಕ ನಮ್ಮ ಅತ್ತೆ ಹೇಳ್ತಾ ಇರೋದು ಸರಿಗಿದೆ ಕಣ್ ಸುಮ್ಕಿರಿ. ನಮ್ಮನ್ಲುವೆ ನಾವೇ ದಿನವ ನೋಡ್ತಾವಿ ಪರಿಸ್ಥಿತಿಗಳ. ಏನು ನಮ್ಮ ಮಾವ ಒಂದಕ್ಕೊಂದು ಒಂದಕ್ಕೊಂದು ಅನ್ಕೊಂಡು ನಾನು ಮದ್ವೆಯಾಗಿ ಬಂದಾಗಿಂದ್ಲೇ ನಮ್ಮ ಅತ್ತೆ ಈ ಪಾಟಿ ರೋಸೋಗಿ ಅನ್ಭವಿಸೋಳೆ, ಇನ್ನು ಅನ್ಭವ್ಸು ಅನ್ಭವ್ಸು ಅಂತಂದ್ರೆ ಪಾಪ ಯಾವ ಪಾಟಿ ಅನ್ಭವಿಸೋಳು ನಮ್ಮ ಅತ್ತೆನುವೆ.
ಅಲಕನ್ಗಿರಿ ಆಮೇಕಿಂದ ನಿನ್ ಗಂಡನುವೆ ಏನಾರವೇ ತಪ್ಪು ತಿಳ್ಕೊಳಕಿಲ್ವಾ ಅಂತವ ನಾವ್ ಹೇಳ್ತಾ ಇರೋದು.
ಅವ್ರು ತಪ್ಪು ತಿಳ್ಕೊತಾರೆ ಇವ್ರು ತಪ್ಪು ತಿಳ್ಕೊತಾರೆ ಅಂತ ಅನ್ಕೊಂಡು ನೋಡ್ಕೊಂಡೆ ಕೂತ್ಕತ್ತು ಅಂತಂದ್ರೆ ಅನ್ಗಲವ ಹಿಂಗೆ ಅನ್ಭವಿಸ್ಬೇಕಾಯ್ತದೆ ಕಣ್ರಲ್ಲೇ. ನಾನು ಇನ್ನುವೇ ಬುದ್ಧಿ ಬರಕ್ಕಿಲ್ವಲ್ಲ ನಿಮ್ಗಳಿಗೆ. ನೀವೇ ಹಿಂಗೆ ನಿಮ್ ಗಂಡಂದ್ರನ್ನ ದಾರಿಗೆ ತಕೊಳದ ಕಲ್ತ್ಕೊಳ್ಳಿ. ಅವ್ನ್ ಕುಡ್ಕ ಬಂದು ವಾಲಾಡ್ಕಂಡು ಮನೆಗೊಂದು ಹಿಟ್ಟು ಸೊಪ್ಪು ತಂದಕ್ಕಾಕಿಲ್ಲ ಅಂತಂದ್ರೆ ಮಂಜಿ ನೀನುವೇ ಹಿಂಗೆ ಮಾಡು. ಓ ಏನು ಬಿಟ್ಬಿಟ್ಟಾರ ಅವ್ರಗಳನ್ನ, ಹೋಗಿ ದುಡ್ಕ ಬಂದು ಸಾಕ್ಲ ಮುಂಡೆ ಮಗ್ನೆ, ಇಲ್ಲ ಅಂತಂದ್ರೆ ಹಿಟ್ಟು ಸೊಪ್ಪು ಹಾಕಕ್ಕಿಲ್ಲ ನಿನ್ಗೆ ಅಂತ ಅಂದ್ಬಿಟ್ಟು ನಿನ್ ಕೂಲಿನಲ್ಲಿ ಮಾಡಿರೋದ ನಿನ್ ಮಕ್ಳಿಗೆ ಹಾಕೋ, ಅವ್ನ್ ಮಾತ್ರ ಹಿಟ್ಟಿಗೆ ಪಡಕಲೆ.
ಲೇ ಪರಿತಾ, ನೀನು ಆದ್ರ ಅಷ್ಟೇಯ. ನಿನ್ ಗಂಡ ಏನಾದ್ರೂ ಈ ತಿಂಗಳು ದುಡ್ಡಿಲ್ಲ, ಮುಂದಿನ ತಿಂಗಳು ದುಡ್ಡಿಲ್ಲ ಅಂತಂದ್ರೆ ದುಡ್ಡು ತಂದು ಕೊಟ್ಟಾಗ್ಲೇಯ ನಾನುವೇ ಅಡುಗೆಯ ಮಾಡಿಕ್ತೀನಿ. ಇಲ್ಲ ಅಂತ ಅಂದ್ರೆ ಕೂಲಿನಲ್ಲಿ ಮಾಡ್ಕೊಂಡು ತತ್ತೀನಲ್ಲ, ಏನಾರು ಪಜ್ಜಿ ಗಿಜ್ಜಿಯ ಮಾಡ್ತೀನಿ, ಅದ ತಿನ್ನು, ಮಾಂಸ ಬೇಕು ಮಡ್ಡಿ ಬೇಕು ಅಂತ ಅನ್ಕೊಂಡು ಏನಾರು ಹೇಳ್ಬಿಟ್ರೆ ತಲೆ ಮೇಲೆ ಒಂದ ಬಿಟ್ಬಿಡ್ತೀನಿ. ನಂತವಂತೂ ದುಡ್ಡು ಕಾಸ ಕೇಳ್ಗಿಳ್ಕೊಂಡು ಬರ್ಬೇಡ ಮುಂಡೆ ಮಗ್ನೆ ಅಂತ ಅನ್ಬಿಟ್ಟು ನೀನು ಹೋಗಿಲೆ.
ಆಯ್ತಾಯ್ತು, ಈಗ ಸುಮ್ಕೆ ಇರಕ್ಕ.
ಭಾಗ್ಯ, ನೀನಾದ್ರೇನ್ ಕಮ್ಮಿಯಾ? ನಿನ್ ಗಂಡನ್ಗೆ ನೀನೇನು ಬೈಯಕ್ಕೆ ಇಲ್ವಾ? ಹಾ, ಏನಾದ್ರೂ ತಂದಾಕ್ಲಿಲ್ಲ ಅಂತಂದ್ರೆ ಬೀದಿಲೆ ಮನ್ಗಿಸ್ತೀನಿ ನಿನ್ ಗಂಡನ. ಅದಕ್ಕಿಂತಲೂ ಕಡೆ ಏನ್ಲೇ ನಾವು ಮಾಡ್ತಾ ಇರೋ ಕೆಲಸ ಇವತ್ತು? ನೀನು ಸರಿಗೆ ಮಾಡಿದೆ ನಿನ್ ಗಂಡನ್ಗೆ. ನಾವೇ ಯಾ ಭಾಗ್ಯ ನೋಡಲ್ಲಿ ಹೆಂಗೆ ಅವಳ ಗಂಡನ ಬೈದ್ ಬೈದ್ ಇಚ್ಕಾಕಳು ಅಂತ ಅನ್ಕಂಡೆ ಮಾತಾಡ್ಕತ್ತಿದ್ದೋ. ಪರತೊಂದು ಹಾಕೋರೆ, ನೀವ್ ಹೇಳೋದು ಸರಿಗೆ ಇದೆ ಈಗ. ಹೌದು, ನೀವು ಹೇಳ್ದಾಗೇನೆ ನಾವು ಕೇಳಬೇಕು. ನಮ್ಮ ಗಂಡಂದ್ರು ನಮ್ಮ ಹತ್ರನೂ ಬಂದು ದುಡ್ಡು ಕೊಡಿ, ಕಾಸು ಕೊಡಿ, ಹಂಗೆ ಮಾಡಿ ಹಿಂಗೆ ಮಾಡಿ ಸಂಸಾರನ ಅಂತ ಅನ್ಕೊಂಡು ನಮಗೆ ಬುದ್ಧಿ ಹೇಳ್ತಾರೆ. ಅವ್ರ ತಲೆನಲ್ಲಿ ಏನು ಬುದ್ಧಿ ಇರೋದಿಲ್ವಾ? ದುಡ್ದಾಗೆಲ್ಲ ಏನು ಬೇಕು ಅಂತ ರಾಮಾಯಣಗಳನ್ನೇ ಮಾಡ್ತಾರೆ ಮನೆಯಲ್ಲಿ. ನಾವು ದುಡಿಯೋ ಗಂಡಸು ಹಂಗೆ ಹಿಂಗೆ ಅಂತ ಕೈ ನಿಂತೋದ ತಕ್ಷಣನೇ ಬಾಲ ಮುದ್ರಿರೋ ನಾಯಿ ಥರ ನಮ್ಮ ಹಿಂದೆನೆ ಬರ್ತಾರೆ ನೋಡಿ.
ಕಣ್ ಪರ್ವತಕ್ಕ, ನೀನ್ ಹೇಳೋದು ಸರಿಗೆ ಇದೆ. ನನ್ ಗಂಡ ಕುಡ್ಕ ಬಂದಕ ಹಿಟ್ಟು ಸೊಪ್ಪ ಹಾಕ್ನೆ ಬಿಡದು ಬಡ್ಡಿ ಮಗನ್ಗೆ. ನೀನೇ ಯಾ ತರಗು ದುಡ್ಕಂಡು ಆಗ ಮಾಡಾಕ್ತೀನಿ, ನಾನೆಲ್ಲೋಗನೆ ದುಡಿಯಕ್ಕೆ ಅಂತ ಅನ್ಕಂಡು ನನ್ ಗಂಡನ್ಗೂ ಬುದ್ಧಿಯ ಕಲಿಸ್ಬೇಕು. ಇನ್ ಮುಂದಕ್ಕೆ ಏನು ಕುಡ್ಕ ಬಂದು ನನ್ಗೊಡೆಯದಲ್ದೆಯ ಮಕ್ಳಿಗೆಲ್ಲ ಒಡ್ದಿ ಬಡ್ದಿ ಹೆದರ್ಸ್ತಾನೆ. ಪಾಪ ಎಣ್ಣೆಕ್ಳುಗಳು ಮನೇಲಿರಕ್ಕೆ ಏನು ಎದುರು ಬಿದ್ದೈತವೆ ಅವನು ಕುಡ್ಕ ಬಂದಿದ್ದಿನ.
ಅದಕ್ಕೆ ಹೇಳ್ತಾ ಇರೋದು, ಈಗಾದ್ರೂ ಒಸಿಯ ತಲೆಗೆ ಬುದ್ಧಿಯ ತುಂಬ್ಕಳಿ ಅಂತ ಅಂದ್ಬಿಟ್ಟಿ. ಲೇ, ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಊರವ್ರು ಹಂಗಂತಾರೆ, ಇನ್ನೊಬ್ರು ಹಿಂಗಂತಾರೆ ಅಂತಾರಲ್ಲ, ಅಂದವ್ರೆಲ್ಲ ಏನು ನಿಮ್ಮ ಒಟ್ಟಿಗೆ ಹಿಟ್ ತಂದಾಕ್ತಾ ಇದಾರಾ? ಇಲ್ಲ ತಕವ ಖರ್ಚಿಗಿಷ್ಟು ದುಡ್ಡ ಅಂತ ಅನ್ಬಿಟ್ಟು ಏನಾರು ಕೊಡ್ತಾ ಇದಾರೋ? ಏನು ಇಲ್ಲ ತಾನೇ. ಬರ್ತಾರೆ, ನೋಡ್ತಾರೆ, ಹಿಂದ್ಗಡೆಗೆ ಹೋಗಿ ನಾಲ್ಕಾರು ಜನದ ಮನೆ ಮುಂದೆ ನಿಂತ್ಕೊಂಡು ಆಡ್ಕತಾರೆ. ಇಷ್ಟ ಬಿಟ್ಟು ಇನ್ನೇನ್ರಲ್ಲೇ ಮಾಡೋರು ಆಡ್ಕೊಳ್ಳೋ ಜನಗಳು? ಆ ಏನ್ ನಿಮ್ಮ ಹೊಟ್ಟೆಗೆ ತಂದಾಕ್ಬಿಟ್ಟು ಏನಾರು ಆಡ್ಕತ್ತಿದಾರ ಹಂಗಾರು ಮಾಡಿ ಅಂತ ಅನ್ನಕ್ಕೆ? ಅವ್ರು ಇರೋದೇ ಆ ತೀರು ಅಂತದ್ರಲ್ಲಿ ನಮ್ಮನ್ ಬೇರೆ ಆಡ್ಕೊಳಕ್ ಬಂದ್ರು ಅಂತಂದ್ರೆ ನಾವ್ಯಾಕ್ರಲ್ಲೇ ಬಗ್ಬೇಕು?
ನಮ್ ನಮ್ ಸಂಸಾರಕ್ಕೆ ನಾವ್ ನಾವೇ ಬುದ್ಧಿವಂತರಾಗ್ಬೇಕು ಪಾರ್ವತಕ್ಕ ಹೇಳ್ದಂಗೆ. ಇಲ್ಲ ಅಂತಂದ್ರೆ ಇನ್ನು ನಮ್ ಜೀವನಗಳು ನಡೆಯಕ್ಕಿಲ್ಲ ಕಣ್ರಲೇ.
ಹ್ಞೂ, ಅದಕ್ಕೆ ಈಗ ಎಲ್ಲವ ಒಟ್ಟಾಗಿ ಊರ ಹೆಂಗಸ್ರೆಲ್ಲವ ಒಂದೇ ಥರವ ನಡ್ಕೋಬೇಕು. ಈಗ ನಾನು ಹೆಂಗೆ ಹೇಳ್ಕೊಂಡು ಓಡಾಡ್ತಾ ಇದ್ದನು ಹಾಗೆ ಶಿವಪ್ಪನ್ಗೆ ಹೆಂಗೆ ಬುದ್ಧಿ ಕಲಿಸ್ತಿದ್ದನು ಹಾಗೆ ನೀವೇ ನಿಮ್ಮ ನಿಮ್ಮ ಗಂಡಂದ್ರಿಗೆ ಬುದ್ಧಿಯ ಕಲ್ಸೋದ ಕಲ್ತ್ಕೊಳ್ಳಿ ವಸಿಯ. ಇಲ್ಲ ಅಂತಂದ್ರೆ ನಾಳೆ ದಿನಕ್ಕಾದ್ರೂ ಅಮ್ಕಾಕ್ಬಿಡ್ತಾರೆ, ನಮ್ಮನ್ನ ಬದ್ಕಾಕ್ಬಿಟ್ಟಾರೇನ್ರಲ್ಲ ಇವರು. ದುಡ್ಕ ಬಂದು ಮಾಡ್ಕೊ ಬಂದು ಮನೇಲೂ ಗೇಯ್ದಿ ನಾವು ಮಕ್ಳು ಮರಿನೂ ನೋಡ್ಕೊಂಡು ಎಲ್ಲನೂ ಮಾಡ್ತೀವಿ. ಅಂಥದ್ರಲ್ಲಿ ನಮ್ಗೊಂದು ಬೆಲೆ ಅಂತ ಹಾಕದ ಸಿಗ್ಲಿಲ್ಲ ಅಂತ ಅಂದ್ಮೇಲಿಂದವ ಯಾಕಾಗಿ ಜೀವನ ಮಾಡ್ಬೇಕು ನಾವು? ನಾವು ಒಬ್ಬರೇ ಇದ್ರೆ ದುಡ್ಕೊಂಡು ತಿನ್ನಕ್ಕಾಯ್ಕಿಲ್ವಾ? ಹಾ, ನಾವ್ ಒಬ್ಬರೇ ಇದ್ರೆ ಜೀವನ ಮಾಡಕ್ಕಾಯ್ಕಿಲ್ವೇನ್ರಲ್ಲಿ? ಏನ್ ಇವ್ರ ಕಂಡೆ ಜೀವನ ಮಾಡ್ತಿದವ? ಅದ ಅರ್ಥ ಮಾಡ್ಕೊಳ್ದೆ ಕುಣಿತಾರೆ ಇವ್ರುಗಳು ಅಲ್ವಾ? ಹೌದು ಪಾರತೊಂದು ಅಕ್ಕವ್ರೆ, ನಾನು ಇನ್ ಮುಂದೆ ನೀವು ಹೆಂಗೆ ಹೇಳ್ತೀರೋ ಅದೇ ತರನೇ ಮಾಡ್ಕೊಂಡು ಹೋಗ್ತೀನಿ. ವೀಕ್ಷಕರೇ, ಸರಿ ಅಂದ್ರೆ ಸರಿ ಅನ್ನಿ, ತಪ್ಪು ಅಂದ್ರೆ ತಪ್ಪು ಅನ್ನಿ. ಗಂಡಂದ್ರು ಕೊಡೋ ಎಲ್ಲ ಹಿಂಸೆಗಳ್ನುವೆ ತರ್ಕೊಂಡ್ ತರ್ಕೊಂಡು ಹತ್ಕೊಂಡು ಮೂಲೆ ಸೇರ್ಕೊಂಡು ಇನ್ನೂ ಜೀವನ ಮಾಡಕ್ಕದ ನಾವು? ನಾವು ದುಡಿತೀವಿ ತಾನೆ, ಅಷ್ಟೋ ಇಷ್ಟೋ ಕಾಸ ಮನೆಗಾದ್ರೂ ಗೇಯ್ತೀವಿ ತಾನೆ. ಎಲ್ಲನೂ ಬಿಟ್ಬಿಟ್ಟು ಇವ್ರ ಕೈಲಿ ಅನ್ನಿಸ್ಕೊಂಡು ಅನ್ನಿಸ್ಕೊಂಡು ಮೂಲೆ ಕೂತ್ಕೊಂಡು ಅಳ್ಬೇಕಾ ನಾವ್ ಇನ್ನುವೆ? ಓಹೋ, ಆಗೋದೇ ಇಲ್ಲ. ನಾವು ದುಡಿತಾ ಇವಿ ಅಂತ ಅನ್ಬೇಕಿಂತವ ನಮ್ಮ ಹಕ್ಕ ನಾವು ಚಲಾಯಿಸಕ್ಕಾಯ್ತದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳ ನೋಡಿ.